ಶೀಘ್ರವೇ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನ, ಬಿಜೆಪಿ ಅಧ್ಯಕ್ಷ ಗುಡಾರ್ಲಹಳ್ಳಿ ರಾಜಣ್ಣ ಭವಿಷ್ಯ. ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಕ್ಕೆ ಮುಸುಕಿನ ಗುದ್ದಾಟ ನಡೀತಾ ಇದೆ. ಆದ್ರಿಂದ ಆದಷ್ಟು ಬೇಗ ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗಲಿದ್ದು, ಬಿಜೆಪಿ ಸರ್ಕಾರ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದೆ ಎಂದು ಚಿಂತಾಮಣಿ ತಾಲೂಕು ಬಿಜೆಪಿ ಅಧ್ಯಕ್ಷ ಗುಡಾರ್ಲಹಳ್ಳಿ ರಾಜಣ್ಣ ಭವಿಷ್ಯ ನುಡಿದಿದ್ದಾರೆ. ಅವರು ತಾಲೂಕಿನ ಮುರುಗಮಲ್ಲ ಗ್ರಾಮದ ಮುಕ್ತೇಶ್ವರ ದೇವಾಲಯದ ಬಳಿ ಇರುವ ಅಯ್ಯಪ್ಪ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ಮುರುಗಮಲ್ಲ ಹೋಬಳಿ ಮಟ್ಟದ ಕಾರ್ಯಕರ್ತರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಕ್ಷೇತ್ರದಲ್ಲಿಯೂ ಬಿಜೆಪಿ ಪಕ್ಷವನ್ನ ತಳಮಟ್ಟದಿಂದ ಬೆಳೆಸುವ ನಿಟ್ಟಿನಲ್ಲಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದು, ಅದರಂತೆ ಗ್ರಾಮ ಪಂಚಾಯಿತಿ, ಹೋಬಳಿ ಮಟ್ಟದ ಸಮಾವೇಶಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಪಕ್ಷದ ಕಾರ್ಯಕರ್ತರನ್ನ ಬಲಗೊಳಿಸುವ ಮತ್ತು ಪಕ್ಷವು ಅಧಿಕಾರಕ್ಕೆ ಬರಲು ಬೇಕಾದ ತಂತ್ರಗಾರಿಕೆಯನ್ನ ರೂಪಿಸಲು ಯೋಜನೆ ಹಾಕಿಕೊಳ್ಳಲಾಗಿದೆ. ಮುಂಬರುವ ಎಲ್ಲ ಚುನಾವಣೆಗಳಲ್ಲೂ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷ ತನ್ನ ಸತ್ತಾ ತೋರಲಿದೆ ಎಂದರು. ಮುಂದಿನ ದಿನಗಳಲ್ಲಿ ಕ್ಷೇತ್ರದಲ್ಲಿ ಪಕ್ಷದ ಚುಕ್ಕಾಣಿ ಹಿಡಿಯಲು ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತನೂ ಸಹ ದುಡಿಯಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುರುಗಮಲ್ಲ ಹೋಬಳಿ ಘಟಕದ ಅಧ್ಯಕ್ಷ ದೇವರಾಜ, ಪ್ರಧಾನ ಕಾರ್ಯದರ್ಶಿ ಸುರೇಶ್, ಕೋರಕೋನಪಲ್ಲಿ ಚಂದ್ರಶೇಖರ್ ರೆಡ್ಡಿ, ರಾಜೇಶ್, ಸುಮಂತ್, ರಮೇಶ್, ರಘು, ನಂದಿಕಾನಹಳ್ಳಿ ಈಶ್ವರಪ್ಪ ರೆಡ್ಡಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು. Bureau reporter C S Ravi, Prajapower T V, Chikkaballapur.
ನಮ್ಮ ಮುಖಂಡರುಗಳು ಸೇರಿದ್ರು ಇವತ್ತು ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹತ್ರ ನಮ್ಮ ಹೋಬಳಿ ಅಧ್ಯಕ್ಷ ದೇವರಾಜಣ್ಣ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಎಲ್ಕೋಟೆ ಏನು ಸುಮಂತ್ ಇದ್ದಾರೆ, ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಸೇರಿದ್ವಿ ಇಲ್ಲಿ. ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಕೂಡ ಇದ್ದಾರೆ, ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರಿದ್ದಾರೆ ಇಲ್ಲಿ. ಮುಂದಿನ ದಿನ ನಾವು ಬರೋ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಒಂದು ದೊಡ್ಡದಾಗಿ ಮಾಡಬೇಕು ಅಂತ ಎಲ್ಲ ಮುಖಂಡರುಗಳು ಅಭಿಪ್ರಾಯಪಟ್ಟಿದ್ದಾರೆ. ನಾವೇನು ಮುಂದೆ ಬರ್ತಕ್ಕಂಥ ಯಾವುದೇ ಎಲೆಕ್ಷನ್ ಇರ್ಬೋದು, ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಯಾವುದೇ ಎಲೆಕ್ಷನ್ ಆಗಿರಲಿ, ಎಲ್ಲ ಉತ್ಸಾಹಗಳಿದ್ದಾರೆ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು. ಅದು ಇವತ್ತು ಸೇರಿದ್ವಿ, ಇವತ್ತು ಸಕ್ಸಸ್ ಆಗಿದೆ. ಇವತ್ತು ಒಂದು ಐವತ್ತರಿಂದ ಅರವತ್ತು ಜನ ನಾವೆಲ್ಲ ಮುಖಂಡರು ಸೇರಿದ್ವಿ. ಒಂದು ಇನ್ನೊಂದು ಡೇಟ್ ಫಿಕ್ಸ್ ಮಾಡಿದ್ದೀವಿ. ಇವತ್ತು ನಮ್ಮ ಮುಖಂಡರಾದ ಗೋಪಾಲಣ್ಣ, ವೇಣುಗೋಪಾಲಣ್ಣ ಬರಬೇಕಾಗಿತ್ತು. ಅವರು ಟೌನಲ್ಲಿ ಒಂದು ಕಾರ್ಯಕ್ರಮ ಇರೋದ್ರಿಂದ ಅಲ್ಲೂ ಮೀಟಿಂಗ್ ಇಟ್ಕೊಂಡಿದ್ದಾರೆ, ಬಿ ಎಲ್ ಎ ಟೂದು ಇಟ್ಕೊಳ್ಳೋದ್ರಿಂದ ಈ ಕಾರ್ಯಕ್ರಮಕ್ಕೆ ಅವ್ರು ಬರೋಕ್ಕಾಗಲಿಲ್ಲ. ಅದು ನಾವೇ ನಾವು ಚರ್ಚೆ ಮಾಡಿ ಅವ್ರು ಇನ್ನೊಂದು ಡೇಟಿಗೆ ಕರೆಯೋಣ ಅಂದ್ಬಿಟ್ಟು ಎಲ್ಲ ಅಭಿಪ್ರಾಯ ಆಯಿತು. ಅದನ್ನ ಬರೋ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಯಾವುದೇ ಇನ್ನೂ ದೊಡ್ಡದಾಗಿ ಮೀಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಪಕ್ಷ ಕಟ್ತೀವಿ. ಈ ತಾಲೂಕಲ್ಲಿ ನಾವು ಬಿ ಜೆ ಪಿ ಬಾವುಟ ಹಾರಿಸ್ತೀವಿ. ವೇಣುಗೋಪಾಲ ನಾವು ಮುಂದೆ ನಮ್ಮ ಮುಖಂಡತ್ವದಲ್ಲಿ ನಾವು ಪಂಚಾಯತಿ ವೈಸು, ಗ್ರಾಮ ಪಂಚಾಯತಿ ವೈಸ್ ನಾವು ಹೋಗಿ ಪಕ್ಷ ಕಟ್ತೀವಿ ಅಂತ ಹೇಳ್ತಾ ಇದ್ದೀನಿ. ಎರಡನೇದು, ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಸ್ವಲ್ಪ ಎಲ್ಲ ಇವಾಗ ಬಿ ಜೆ ಪಿ ಅವ ಎದ್ದೇಳ್ತಾ ಇದೆ. ಬಿ ಜೆ ಪಿ ಅಂದರೆ ಮೋದಿ ಅಂದರೆ ಎಲ್ಲ ಸ್ವಲ್ಪ ಜನ ಯುವಕರು ಇಷ್ಟಪಡ್ತಾ ಇದ್ದಾರೆ. ನಾವೇ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ಸುತ್ತೆ ಅವ್ರಿಗೆ. ನಮ್ಮ ತಾಲೂಕಲ್ಲಿ ಈ ಕಾರ್ಯಕರ್ತರಿಗೆ ಸರಿ ನಾವು ಸ್ಪಂದಿಸ್ತಾರ ಅಂತ ಎಲ್ಲ ಒಂದು ಎಲ್ಲ ಮನಸ್ಸಲ್ಲಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಕಾರ್ಯಕರ್ತರ ಕಷ್ಟ ಏನು ತಿಳ್ಕೊಂಡು ವೇಣುಗೋಪಾಲ ನಮ್ಮ ಜೊತೆಲಿ ಇಟ್ಕೊಂಡು ನಾವು ಪಕ್ಷ ಕಟ್ತೀವಿ. ಗ್ರಾಮಾಂತರದಲ್ಲಿ ಎಷ್ಟೇ ಆಗಲಿ ನಾವು ಮೊದಲನೇ ಏನು ನಮ್ಮ ಮತ್ತು ಮುಂದಿನ ದಿನಗಳಲ್ಲಿ ಮೊದಲು ಎರಡು ಸಾವಿರದ ಇಪ್ಪತ್ತ್ಮೂರಿಗೆ ಎಲೆಕ್ಷನ್ ಆಗಿತ್ತು, ಆ ಮಟ್ಟದಂತೂ ಇರೋದಿಲ್ಲ. ಕಾರ್ಯಕರ್ತರಿಗೆಲ್ಲ ಹುಮ್ಮಸ್ಸಾಗಿದ್ದಾರೆ. ಆ ಎಲೆಕ್ಷನ್ನೇ ಬೇರೆ, ಈಗ ಮುಂದೆ ಬರ್ತಕ್ಕಂಥ ಎಲೆಕ್ಷನ್ಗಳೇ ಬೇರೆ ಇರ್ತವೆ. ಆದ್ದರಿಂದ ನಾವು ನಾವು ತೋರಿಸ್ತೀವಿ ಏನು ಅಂದ್ಬಿಟ್ಟು ಒಂದು ಪರಪರ ನಮ್ಮ ಮುರುಗಮಲ್ಲ ಹೋಬಳಿಗೆ ತೋರ್ ಕರ್ಕೊಂಡು ತೋರಿಸ್ತೀವಿ ನಾವು. ಯಾಕೆ ನಮ್ಮ ಕಾರ್ಯಕರ್ತರು ಚೆನ್ನಾಗಿದ್ದಾರೆ, ಇಲ್ಲಿ ಮುಖಂಡರುಗಳು ಚೆನ್ನಾಗಿದ್ದಾರೆ, ಅದನ್ನ ಮಾಡ್ತೀವಿ. ಮತ್ತು ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಚಿಂತಾಮಣಿ ತಾಲೂಕಲ್ಲಿ ಮುಂದಿನ ಇದರಲ್ಲಿ B J P M L ಎನೇ ಆಗೋದಿಲ್ಲ. ನಮ್ಮ ಮುಖಂಡರುಗಳೆಲ್ಲ ಶಬ್ದ ಮಾಡ್ತಾ ಇದ್ದಾರೆ, ಅದನ್ನು ಮಾಡ್ತೀವಿ. ಈಗ ನಾವು ಮೋದಿಯವ್ರದ್ದೊಂದು ತಗೊಳ್ಳೋಣ. ಮೋದಿಯವರು ರೈತರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಅಕ್ಕಿ ಪ್ರತಿಯೊಂದು ಮನೆಗೂ ಐದು ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಎಲ್ಲಿ ಹೇಳ್ಕೊಂತ ಇಲ್ಲ, ನಾನು ಕೊಡ್ತೀನಿ ಕೊಡ್ತೀನಿ ಅಂತ ಎಲ್ಲಿ ಹೇಳ್ಕೊಂತ ಇಲ್ಲ. ಆಯುಷ್ಮಾನ್ ಕಾರ್ಡ್ ಆಗಿರ್ಬೋದು, ಹಾಸ್ಪಿಟ್ಲುಗಳಲ್ಲಿ ಔಷಧಿ ಫ್ರೀ ಮೂವತ್ತು ಪರ್ಸೆಂಟು ಡಿಸ್ಕೌಂಟ್ ಇದೆ ಹಾಸ್ಪಿಟ್ಲ್ ಇದರಲ್ಲಿ, ಔಷಧಿ ಅಂಗಡಿಗಳಲ್ಲಿ. ಸುಮಾರು ನೂರಾರು ಕಾರ್ಯಕ್ರಮಗಳು, ವಿಶ್ವಕರ್ಮದ ಲೋನ್ಗಳಿರ್ಬೋದು. ಮಹಿಳೆಯರಿಗಂತೂ ಮೋದಿಯವರು ಬಂದಮೇಲೆ ಮಹಿಳೆಯರಿಗಿರ್ತಕ್ಕಂಥ ಜವಾಬ್ದಾರಿ ಅಂದ್ಬಿಟ್ಟು ಕೊರೋನಾ ಬಂದಾಗಿರ್ಬೋದು, ಯಾವುದೇ ಒಂದು ಕಾರಣ ಆಗಿರ್ಬೋದು, ಹೆಣ್ಣು ಮಕ್ಕಳೇ ಈ ದೇಶ ಕಾಪಾಡಿರೋದು ಕೊರೋನಾ ಬಂದಾಗ. ಮೋದಿಯವರು ಇವತ್ತು ಹೇಳ್ತಾರೆ, ಪ್ರತಿಯೊಂದು ಮಹಿಳೆಯಿಂದ ನಮ್ಮ ದೇಶ ಉಳಿದಿರೋದು ಅಂತ. ಅದರಿಂದ ಮಹಿಳೆಯರು ಸಖತ್ ಗೌರವ ಕೊಡ್ತಾರೆ ಮೋದಿಯವರು. ಅವ್ರನ್ನ ಮುಂದೆ ಮುಂದುವರೆದು ನಾವು ಅವ್ರ ಹೆಸರು ಕೂಡ ನಾವು ಓಟ್ ಕೇಳ್ತೀವಿ.